ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಇಲ್ಲಿ ಸೇರಿರುವಂತಹ ಮಾತೆಯರೇ, ಪಾಲಕ ವರ್ಗದವರೇ, ಇಂದಿನ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರುವಂತಹ ಮುಗ್ಧ ಮನದ ಕಿರು ಪುಟಾಣಿಗಳೇ, ಪಾಲಕ ವರ್ಗದವರೇ, ಇಂದು ಶ್ರೀಕೃಷ್ಣನ ಜನ್ಮಾಷ್ಟಮಿಯ ನಿಮಿತ್ತ ಈ ಒಂದು ಕಾರ್ಯಕ್ರಮವನ್ನು ಹಿಂದೂ ಸೇವಾ ಪ್ರತಿಷ್ಠಾನದವರು ಹಮ್ಮಿಕೊಂಡಿದ್ದಾರೆ. ಈ ಶ್ರೀಕೃಷ್ಣ ಭಗವಂತ ಪರಮಾತ್ಮ ಮಹಾಭಾರತದ ಮಹಾ ವ್ಯಕ್ತಿಗಳಲ್ಲಿ ಈತ ಅಗ್ರಗಣ್ಯ. ಈತ ಶ್ರಾವಣ ಬಹುಳ ಅಷ್ಟಮಿಯಂದು ವಸುದೇವ ದೇವಕಿಯರ ಮಗನಾಗಿ ಮಧುರೆಯಲ್ಲಿ ಹುಟ್ಟಿ, ಗೋಕುಲದಲ್ಲಿ ಬೆಳೆದು, ಪುನಃ ಮಧುರೆಗೆ ಹೋಗಿ ದುಷ್ಟ ಮಾವನಾದ ಕಂಸನನ್ನ ಸಂಹಾರ ಮಾಡಿದ, ದ್ವಾರಕಾ ನಗರವನ್ನ ನಿರ್ಮಿಸಿದ. ಜೊತೆಯಲ್ಲಿ 16,000 ಹೆಂಗಸರನ್ನು ಲಗ್ನ ಮಾಡಿದರೂ ಆತ ಬ್ರಹ್ಮಚಾರಿ ಎನಿಸಿಕೊಂಡ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಹಾಗೆಯೇ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವಾಗ ಧರ್ಮ ಗ್ಲಾನಿಯಾಗಿರ್ತದೆಯೋ, ದುಷ್ಟರ ನಾಶ, ಶಿಷ್ಟರ ರಕ್ಷಣೆ, ಈ ಎಲ್ಲ ಸಂದರ್ಭದಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಯುಗ ಯುಗಗಳಲ್ಲಿಯೂ ತಾನು ಅವತಾರ ಎನ್ನುತ್ತ ಧರಿಸುತ್ತೇನೆ, ಜನಿಸುತ್ತೇನೆ, ಪ್ರತಿ ಯುಗ ಯುಗದಲ್ಲಿಯೂ ಜನಿಸುತ್ತೇನೆ ಅಂತ ಆತ ಶ್ರೀಕೃಷ್ಣ ಪರಮಾತ್ಮ ತನ್ನ ಕರ್ಮಯೋಗದಲ್ಲಿ ತಿಳಿಸಿದ್ದಾನೆ. ಇನ್ನು ಕೃಷ್ಣನ ಬಾಲಲೀಲೆ ಹೇಳಲಿಕ್ಕೆ ಅಸಾಧ್ಯ, ಅಪರಿಮಿತ ಅವನ ಗುಣ, ಮಾಯಾವಿ. ನೋಡಿ, ಅವನು ಜನಿಸಿದ ಸೆರೆಮನೆಯಲ್ಲಿ, ಆದರೆ ಸೆರೆವಾಸದಲ್ಲಿದ್ದಾಗ ಗಾಢ ನಿದ್ರೆಯಲ್ಲಿದ್ದಂತ.